ದಯಮಾಡಿ ಈ ಜಿಲ್ಲೆಯ ಸಮಸ್ತ ಜನ, ಅವರ ಅಭಿಮಾನಿಗಳು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ದರ್ಶನ್ ತೂಗುದೀಪ ಅವರನ್ನು ಹಾರೈಸಬೇಕು, ಅಭಿನಂದಿಸಬೇಕು ಮತ್ತು ಈ ಕಾರ್ಯಕ್ರಮವನ್ನು ತಾವೆಲ್ಲ ಕಣ್ತುಂಬಿಕೊಂಡು ಸಂಭ್ರಮಿಸಿ ಅವರಿಗೆ ಹರಸಬೇಕು ಅಂತ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.
ಸಾಮಾನ್ಯವಾಗಿ ಬೆಳ್ಳಿ ಪರ್ವ ಅಂದ್ರೆ ಅದು ರಾಜಧಾನಿಯಲ್ಲಿ ಸಮಾರಂಭ ನಡಿಬೇಕಾಗಿತ್ತು, ಇಲ್ಲೇ ಇಟ್ಕೊಂಡಿರೋದು.
ಈಗಲೂ ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡೋಕ್ಕೆ ಎಲ್ಲ ರೆಡಿಯಾಗಿದ್ದರು. ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡಿ, ಗಲಾಟೆ ಮಾಡಿ ನಮ್ಮೂರಿನಲ್ಲಿ ಆಗಬೇಕು, ಮಂಡ್ಯ ಸ್ಟೇಡಿಯಮಲ್ಲಿ ಮಾಡಬೇಕು ಅಂತ ನನಗೆ ಭಾಳ ಆಸೆ ಇತ್ತು. ಆ ಸ್ಟೇಡಿಯಮ್ಮು ಕಾಮಗಾರಿ ನಡೀತಾ ಇರೋದ್ರಿಂದ, ದೊಡ್ಡ ಗ್ರೌಂಡ್ ಬೇಕಾಗಿರೋದ್ರಿಂದ, ನಮ್ಮ ಬಾಲಕರ ಕಾಲೇಜ್ ಗ್ರೌಂಡ್ಗಿಂತನೂ ದೊಡ್ಡದಾಗಿರೋದ್ರಿಂದ ರಂಗನಾಥ ಸ್ವಾಮಿ ಆವರಣದಲ್ಲಿ ಮಾಡ್ತಾ ಇದ್ದೇವೆ.
ರೈತರು ಹೋರಾಟದಲ್ಲಿ ನೀರಿರ್ಬೋದು, ಇನ್ನೊಂದು ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಇಂಥ ಅದ್ದೂರಿ ಕಾರ್ಯಕ್ರಮದ ಅವಶ್ಯಕತೆ ಇತ್ತ ಅಂತ?
ಈ ಕಾರ್ಯಕ್ರಮ ಅದ್ಧೂರಿ ಅಲ್ಲ, ಅರ್ಥಪೂರ್ಣವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು ಇರ್ತವೆ. ಅವರು 25 ವರ್ಷ ತುಂಬಿದ ಸುಸಂದರ್ಭದಲ್ಲಿ ಅವ್ರನ್ನ ಅಭಿನಂದಿಸುವ ಸ್ಥಳ ಇದಾಗಿದೆ. ಹಂಗಾಗಿ ಯಾವತ್ತೂ ಕೂಡ ಕನ್ನಡ ನಾಡು, ಜಲ, ಭಾಷೆ, ರೈತರ ವಿಚಾರದಲ್ಲಿ ದರ್ಶನ್ ಅವರು ಯಾವತ್ತೂ ಕೂಡ ಅವ್ರ ಜೊತೆ ಇರ್ತಾರೆ ಅಂತ ಹಿಂದೆ ಕೂಡ ಇದ್ದಾರೆ, ಮುಂದೆನೂ ಇರ್ತಾರೆ, ಅವ್ರು ಇರ್ತಾರೆ.
ನಿಮ್ಮ ದರ್ಶನ್ ಅವರ ಫಿಲಮ್ ಯಾವ ಚಿತ್ರ ಆಗ್ತಾ ಇದೆ ಸರ್?
ನಾನು ನಿರ್ಮಾಣ ಮಾಡ್ತಾ ಇದ್ದೀನಿ, Tharun Sudheer ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಈಗ ಆ್ಯಕ್ಚುಲಿ ನಾನು ಒಂದು 6 ತಿಂಗಳ ಹಿಂದೆನೇ ಚುನಾವಣೆ ಆಸುಪಾಸಿನಲ್ಲೇ ಮಾಡಬೇಕಾಗಿತ್ತು. ಚುನಾವಣೆ ದೃಷ್ಟಿಯಿಂದ ಮುಂದೆ ಹೋಯಿತು. Devil ಆದಮೇಲೆ ಬಹುಶಃ ನಾವು ತರುಣ್ ಅವರು ದರ್ಶನನ ಕೂತು ತೀರ್ಮಾನ ಮಾಡಿ ನಮ್ಮ ನಿರ್ಮಾಣದಲ್ಲಿ ಅವ್ರದ್ದೊಂದು ಚಿತ್ರ ಅವರು ಅಭಿನಯಿಸುವುದು ನಿರ್ಣಯ ಆಗಿದೆ. ತರುಣ್ ಅವರು ನಿರ್ದೇಶನ ಮಾಡ್ತಾರೆ.
ಪಾಸ್ ಏನೋ ವ್ಯವಸ್ಥೆ ಇದೆ ಸರ್? ಪಬ್ಲಿಕ್ ಪಾಸ್ ಇದೆಯಾ, ಹಂಗೆ ಬರ್ಬೋದು?
ಎಲ್ಲರಿಗೂ ಮುಕ್ತ ಆಹ್ವಾನ ಇದೆ. ಪಾಸನ್ನು ಅವರ ಸೆಲೆಬ್ರಿಟೀಸ್ಗೆ, ಅಂದರೆ ಅವರ ಅಭಿಮಾನಿಗಳಿಗೆ, ಗಣ್ಯ, ಅತಿ ಮುಖ್ಯ ಗಣ್ಯರಿಗೆ ಇನ್ವಿಟೇಷನ್ ಕೊಟ್ಟು ಆಹ್ವಾನ ಮಾಡ್ತಾ ಇದ್ದೇವೆ. ಪಾಸ್ಗಳು ಬೇಕಾದರೆ ಈಗಾಗಲೇ ಸಂಪರ್ಕ ಮಾಡಿ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ನಂಬರ್ಗಳನ್ನ ಹಾಕಿ ಅದನ್ನು ಕೊಡುವಂಥ ವ್ಯವಸ್ಥೆನೂ ಮಾಡ್ತಾ ಇದ್ದೇವೆ.
ಮೀಡಿಯಾ ಗ್ಯಾಲರಿ ಎಂಗೇಜ್ ಮಾಡಿ.
ಮಾಡೇ ಮಾಡ್ತೀವಣ್ಣ. ಮೀಡಿಯಾ ಗ್ಯಾಲರಿ ಅಂತ ಮಾಡಿದೆ, ಮಾಧ್ಯಮದವ್ರಿಗೆ ಸಪ್ರೇಟ್ ಪಾಸಸ್ಸು, ಆಸನದ ವ್ಯವಸ್ಥೆ ಅದೆಲ್ಲ ಇರುತ್ತೆ. ಭಾಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ನಡೀತದೆ. ನಿಮ್ಮ ಸಹಕಾರ ಇರಲಿ.
ಎಷ್ಟು ಜನ?
25,000 ಜನಕ್ಕೆ ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದೆ. ಸುಮಾರು 30-40 ಸಾವಿರ ಜನ ಬಂದರೂ ಆ ಕ್ರೀಡಾಂಗಣ ರೆಡಿಯಾಗಿರುತ್ತೆ ಅಂತ ತಿಳ್ಕೊಳ್ಳಿ.
ಒಟ್ಟು ಎಷ್ಟು ಚಿತ್ರಗಳು ಸರ್?